ಹಳೆಬೇರು-ಹೊಸಚಿಗುರು ಕಾರ್ಯಕ್ರಮದಲ್ಲಿ ದವಸ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯರ ಪಾದಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರು ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣ ಶರಣರಿಗೆ ವಂದಿಸ್ತಾ, ಏನಿವತ್ತು ದವಸ ಸ್ವೀಕಾರ ಸಮಾರಂಭ, ಬಹುಶಃ ಮೊನ್ನೆ ನಮ್ಮ ಕುರುಬರಳ್ಳಿ ಪ್ರಕಾಶಯ್ಯನವರು ಮತ್ತು ಚಂದ್ರಶೇಖರಯ್ಯನವರು ನಮ್ಮ ಊರಿಗೆ ಬಂದ ಸಂದರ್ಭದಲ್ಲಿ ವಿಶೇಷ ಅನುಭವ ಆಯಿತು. ಅವರು ಏನು ನಮ್ಮ ಸಮಾಜದ ಹಿರಿಯ ಗುರುಗಳಾಗಿರ್ತಕ್ಕಂಥ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ದವಸ ಸಂಗ್ರಹ ಕಾರ್ಯಕ್ರಮವನ್ನು ಮಾಡ್ತಿದ್ರು ಅಂತ. ಈ ಹಿಂದೆ ಕೂಡ ನಮಗೆ ನಮ್ಮ ಊರಿಗೆ ಬಂದ ಸಂದರ್ಭದಲ್ಲಿ ನಮ್ಮ ಊರಿಗೆ ಮಾತ್ರ ಮಾಡಿ ಕಳಿಸ್ತಾ ಇದ್ರು. ಈ ಸಲ ವಿಶೇಷವಾಗಿ ಒಂದು 20 ಹಳ್ಳಿಯ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಾವು ಹೋದಂಥ ಅನುಭವ ಹೇಗೆ ಅಂತ ಹೇಳಿದರೆ, ಇಲ್ಲೇ ನಮ್ಮ ಸಿಂಗಟಗೆರೆ ಕುಮಾರಣ್ಣರಿದ್ದಾರೆ, ಚಂದ್ರು ಇದ್ದಾರೆ, ನಾರಾಯಣ ಸ್ವಾಮಿ ಅವರು ಮೂರು ಜನ ನಮ್ಮ ಜೊತೆ ಸೇರಿ ದವಸ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಡೋದ್ರ ಮೂಲಕ ಸುಮಾರು 25 ಕ್ವಿಂಟಾಲ್ ರಾಗಿಯನ್ನು ಈಗಾಗಲೇ ಸಂಗ್ರಹಣೆಯನ್ನು ಮಾಡಿದ್ವಿ. ಅದನ್ನು ನಾಳೆ ನಾಡದಲ್ಲಿ ತರುವಂಥ ಪ್ರಯತ್ನವನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ, ಆ ಹೋದಂಥ ಸಂದರ್ಭದಲ್ಲಿ ಕೆಲವೊಬ್ಬರು ನಮಗೆ ಮಾಹಿತಿಯನ್ನು ಹೇಳಿದರು, ಬುದ್ಧಿಯರು ನಮ್ಮ ಹಳ್ಳಿಗಳಿಗೆ ಬಂದರೆ ದವಸ ಕಾರ್ಯಕ್ರಮಕ್ಕೆ ಬಂದರೆ ಚೆನ್ನಾಗಿರುತ್ತೆ ಅನ್ನೋಂಥ ಮಾತನ್ನು ಬಹುಶಃ ಈಗ ತಾನ ಪರಮ ಪೂಜ್ಯರು ನುಡಿದಂಥ ಸಂದರ್ಭದಲ್ಲಿ ಹೇಳಿದರು, ಗುರು ಶಿಷ್ಯರ ಬಾಂಧವ್ಯ ಬೆಳೆಯುತ್ತೆ ಅಂತಕ್ಕಂಥದ್ದು. ಮತ್ತು ಏನು ಮೊನ್ನೆ ನಡೆದಂಥ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ 5 ಅಂಶದ ಕಾರ್ಯಕ್ರಮವನ್ನು ಏನು ಅವರು ಮಾಡಿದರೋ ಅದು ಕೂಡ ಸಾಕಾರ ಆಗುತ್ತೆ ಅನ್ನೋಂಥದ್ದು ನನ್ನ ಒಂದು ಮನಸ್ಸಿನ ಇಂಗಿತ. ಪರಿಸರ, ಗುರುಗಳು ನಮ್ಮ ಊರಿಗೆ ಬರ್ತಾರೆ ಅಂತಂದರೆ ಇಡೀ ಊರನ್ನೇ ಸ್ವಚ್ಛ ಮಾಡಿ ನಮ್ಮ ಪರಿಸರವನ್ನು ಅಚ್ಚುಕಟ್ಟು ಮಾಡ್ಕೊಳ್ತೀವಿ ಅನ್ನೋಂಥ ಒಂದು ಭಾವನೆ. ಮತ್ತು ಕೃಷಿ, ಗುರುಗಳು ರಾಗಿಗೆ ನಮ್ಮ ಊರಿಗೆ ಬರ್ತಾರೆ ದವಸಕ್ಕೆ ಅನ್ನೋಂಥ ನಿಟ್ಟಿನಲ್ಲಿ ನಾವಾದರೂ ಕೂಡ ಯಾರೋ ಮರ್ತಂತರೂ ಕೂಡ ಮತ್ತೆ ಕೃಷಿಯನ್ನು ಆರಂಭ ಮಾಡ್ಬೋದು, ಅದನ್ನು ಜ್ಞಾಪಕ ಮಾಡ್ಕೊಳ್ಬೋದು ಅನ್ನತಕ್ಕಂಥ ಒಂದು. ಇನ್ನು ಶಿಕ್ಷಣ, ಏನು ಬುದ್ಧರು ನಮ್ಮ ಹಳ್ಳಿಗಳಿಗೆ ಬರೋದ್ರಿಂದ ಎಲ್ಲ ನಮ್ಮ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು, ಅವರ ಮನಗಂಡು ಹಿರಿಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ಬೋದು ಅಂತಕ್ಕಂಥದ್ದು. ಮತ್ತು ಆರೋಗ್ಯದ ಬಗ್ಗೆನೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಮತ್ತು ಆಡಳಿತದ ಬಗ್ಗೆ ಈಗ ಊರಲ್ಲಿ ಸ್ವಲ್ಪ ಗುರುಗಳ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಮಾತಾಡ್ತಕ್ಕಂಥವ್ರು ಜಾಸ್ತಿ ಇರ್ತಾರೆ. ಆ ಸಂದರ್ಭದಲ್ಲಿ ಗುರುಗಳು ಅಂಥವ್ರು ಕರೆಸಿ ಎಚ್ಚರ ನೀಡಿದರೆ ನಮ್ಮ ಸಮಾಜದ ಒಂದು ಒಳ್ಳೆಯ ಬೆಳವಣಿಗೆ ಆಗುತ್ತೆ ಅನ್ನತಕ್ಕಂಥದ್ದು ಒಂದು. ಮತ್ತು ನಮ್ಮ ಸಮಾಜದಲ್ಲಿ ಈಗ ನೋಡಿದರೆ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೆಲ್ಲ ನೋಡಿದ್ರೆ ತಮಗೆ ತುಂಬ ಖುಷಿ ಆಗುತ್ತೆ. ಇನ್ನು ಮುಂದೆ ಆ ಕೆಲಸವನ್ನು ಮಾಡ್ತಕ್ಕಂಥವ್ರು ಯಾರು ಇಲ್ವೇನೋ ಅನ್ನತಕ್ಕ ಭಾವನೆ ನಮ್ಮಲ್ಲಿ ಮೂಡಿದೆ. ಬಹುಶಃ ಇಂದಿನ ಯುವಕರು ಇಲ್ಲಿ ನೋಡಿದ್ರೆ ಎಲ್ಲ ಕೂಡ ಹಿರಿಯರೇ ಬಂದಿರತಕ್ಕಂಥದ್ದು, ಯುವಕರು ಯಾರು ಬಂದಿಲ್ಲ. ಬಹುಶಃ ಅವ್ರು ಯಾರಿಗೂ ನಮ್ಮ ಸಮಾಜ ಬೇಕಿಲ್ವನೋ ಅಂತ ಮನಸ್ಸಿನ ಒಂದು ಬೇಜಾರಾಗುತ್ತೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಗುರುವರಿಗೆ, ನಮ್ಮ ಮುಂದಿನ ಸಮಾಜನ ಬೆಳೆಸಲಿಕ್ಕೆ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ನೀಡಬೇಕು. ಬೆಳಿಗ್ಗೆ ನಾನು ಪರಮ ಪೂಜ್ಯರಲ್ಲಿ ನಮಸ್ಕಾರ ಮಾಡುವಾಗ ಒಂದು ಮಗು, ಸಣ್ಣ ಪುಟ್ಟ ಮಗುವನ್ನ ತಂದು ಅವರು ನಮಸ್ಕಾರ ಮಾಡಿದರು. ಆಗ ಆ ಮಗು ಮತ್ತೆ 2-3 ಸರಿ ಬಂದು ಅದೇ ಮಗು ನಮಸ್ಕಾರ ಮಾಡ್ತು. ಬಹುಶಃ ಅದನ್ನು ನಾವು ಕಲಿಸ್ಬೇಕಾಗಿದೆ. ನಾವು ಅಷ್ಟು ಆ ಮಗುವನಿಗೆ ಆ ನಮಸ್ಕಾರ ಮಾಡಿದಂಥ ತಾಯಿ, ಆ ಮಗು ಅದೇ ತಾನೇ ಬಂದು ಮತ್ತೆ 2-3 ಸಲ ಪರಮ ಪೂಜ್ಯರಿಗೆ ಶ್ರೇಷ್ಠಾಷ್ಟಾಂಗವನ್ನು ನಮಸ್ಕಾರ ಮಾಡ್ತು. ನನಗೆ ತುಂಬ ಖುಷಿಯಾಯಿತು. ಅಲ್ಲೇ ನಾವು ಸಂಸ್ಕಾರವನ್ನು ಕಲಿಸ್ತಕ್ಕಂಥದ್ದು ಅಂತ. ಹಾಗಾಗಿ ನಮ್ಮಲ್ಲಿ ನಮ್ಮ ಸಮಾಜದ ಬಗ್ಗೆ ನಮ್ಮ ಮಕ್ಕಳಿಗೆ ನಮ್ಮ ವಿಭೂತಿ ಧಾರಣೆ ಮಾಡ್ತಕ್ಕಂಥದ್ದು, ಇಷ್ಟಲಿಂಗ ಪೂಜೆ ಮಾಡ್ತಕ್ಕಂಥದ್ದು, ನಮ್ಮ ಸಮಾಜದ ಬಗ್ಗೆ ಗೌರವವನ್ನು ತೋರ್ತಕ್ಕಂಥದ್ದು, ಮತ್ತು ನಮ್ಮ ಪರಮ ಪೂಜ್ಯರು, ನಮ್ಮ ಹಿರಿಯ ಗುರುಗಳು ಮತ್ತು ಈಗಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ಪೂಜ್ಯ ಭಾವನೆಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಪರಮ ಪೂಜ್ಯರು ಮಾತಾಡಿದ ಮೇಲೆ ಯಾರು ಮಾತಾಡೋರು ಆದರೂ ಕೂಡ ನಮ್ಮ ಹಿರಿಯರು ಹೇಳಿದಂಥ ಒಂದು ಏನು ಸೂಚನೆ ಮೇಲೆ ನಾನು ಒಂದು ಎರಡನ್ನ ಮಾತುಗಳನ್ನ ಆಡಿದ್ದೀನಿ. ಹಾಗಾಗಿ ಪರಮ ಪೂಜ್ಯರು ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಒಂದೇ ಸರಿ ಬರೋಕ್ಕಾಗದವರು ಪರವಾಗಿಲ್ಲ, ಒಂದೊಂದು ಬಾರಿ ಒಂದೊಂದು ತಾಲೂಕಿಗೆ ಭೇಟಿ ಕೊಟ್ಟರೆ ಒಂದು ಚೆಂದಾಗಿರುತ್ತೆ, ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಊರುಗಳೆಲ್ಲ ಸ್ವಚ್ಛ ಮಾಡಿ ಪರಮ ಪೂಜ್ಯರನ್ನ ಭೇಟಿ ಮಾಡಿ ಅವ್ರು ಹೇಳಿದಂತೆ ಬೆಳೆದಿರ್ತಕ್ಕಂಥ ದವಸ, ಬೆಳೆದೇ ಇರ್ತಕ್ಕಂಥವ್ರು ಹಣರೂಪದಲ್ಲಿ ಕೊಡಲಿಕ್ಕೆ ಈಗಲೂ ಕೂಡ ತಯಾರಾಗಿದ್ದಾರೆ. ಅದನ್ನು ಕೇಳ್ತಕ್ಕಂಥ ಸ್ಥಿತಿ ನಾವು ಬೆಳೆಸ್ಕೊಳ್ಬೇಕು ಅನ್ನೋಂಥ ಮಾತನ್ನು ಹೇಳ್ತಾ, ನಮಗೆ ಆದಂಥ ಅನುಭವ, ಒಂದು ಮಲೆನಹಳ್ಳಿ ಅಂತ ಒಂದು ಗ್ರಾಮ 2 ವರ್ಷದಿಂದ 2 ಕ್ವಿಂಟಲ್ ರಾಗಿ ಹಂಗೆ ಇಟ್ಟಿದ್ರು ಮನೇಲಿ. ನಾನು ಯಾವುದೋ ಒಂದು ಮನೆಗೆ ಭೇಟಿ ಬಂದ ಸಂದರ್ಭದಲ್ಲಿ, ಅಣ್ಣ ನಮ್ಮಲ್ಲಿ ಹಿಂಗೆ ರಾಗಿ ಎತ್ತಿದ್ರು ಒಂದು ಸಂದರ್ಭದಲ್ಲಿ ನಾನೇ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅದನ್ನು ಸಿಂಗಟಗೆರೆ ಗ್ರಾಮಕ್ಕೆಲ್ಲ ಒಟ್ಟಾಗಿ ಅದನ್ನು ಸೇರಿಸಿದ್ದೀವಿ. ಅದನ್ನು ನಾಳೆ ನಾಡಲ್ಲಿ ಕಳಿಸ್ಕೊಡ್ತೀವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಹಿರಿಯರು ಕೂಡ ತಮ್ಮ ತಮ್ಮ ಊರುಗಳಲ್ಲಿ ಜವಾಬ್ದಾರಿ ತಗೊಂಡು ಕೇಳ್ತಕ್ಕಂಥವ್ರಿಲ್ಲ. ಕೆಲವರು ಹೇಳ್ತಾರೆ ನಾವು ಕೇಳಿದ್ ಕೊಡ್ತೀವಿ, ಯಾರು ಕೇಳೋರೇ ಇಲ್ಲ ಅಂತಕ್ಕಂಥದ್ದು. ಇನ್ನು ಕೆಲವರು ಇರ್ತಾರೆ ಕೊಡಲ್ಲ ಅನ್ನೋಂಥ ಮನಸ್ಥಿತಿ. ದೊಡ್ಡ ಗುರುಗಳು ಹೇಳಿದಂತೆ ನೀ ಕೊಡದೇ ಇದ್ರೆ ನೀನು ದೊಡ್ಡನಾಗಪ್ಪ ಅನ್ನೋಂಥ ಮಾತನ್ನು ಹೇಳ್ತಾ ಮಾಡಿದರೆ ಅವರಾಗೆ ತಂದು ಹಾಕ್ತಾರೆ ಅಂತಕ್ಕಂಥ ಮಾತು. ನಮ್ಮೂರಲ್ಲಿ ನನಗೆ ಕೂಡ ಅನುಭವ ಆದ್ದು. ಹಿಂಗೆ ಸಾಣೆಹಳ್ಳಿ ಮಠಕ್ಕೆ ರಾಗಿಗೆ ಅಂತ ಸಂದರ್ಭದಲ್ಲಿ ಅವರವರೇ ಬೆಳೆದಿರ್ತಕ್ಕಂಥವ್ರು 10-15 ಸೇರು ತಂದು ತಂದು ಒಂದತ್ರ ಹಾಕಿ ಸಂಗ್ರಹಣೆ ಮಾಡ್ತಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಇದು ಒಂಥರ ನಮ್ಮ ಸಮಾಜದ ಒಗ್ಗೂಟಿ ಕೆಲಸವನ್ನು ಮಾಡಬೇಕಾಗಿದೆ. ಮತ್ತು ಪರಮ ಪೂಜ್ಯರು ಮತ್ತು ಹಿರಿಯ ಗುರುಗಳ ಹಾಕಿಕೊಟ್ಟಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ, ಭಾಳ ಖುಷಿಯಾದ ವಿಚಾರ ಹಿರಿಯ ಚೇತನಗಳನ್ನು ಈ ವೇದಿಕೆಯಲ್ಲಿ ಸನ್ಮಾನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಗುರು ಹಿರಿಯರಿಗೆ ವಂದಿಸಿ, ಮತ್ತೊಮ್ಮೆ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ವಂದಿಸಿ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಶರಣ ಶರಣ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಮಾಜದ ಪರವಾಗಿ ಯಾರಾದರೂ ಮಾತಾಡೋದಿದ್ರೆ ದಯಮಾಡಿ ಬಂದು ಮಾತಾಡ್ಬೋದು. ಕೊಡವನಹಳ್ಳಿ ಚಂದ್ರಶೇಖರಪ್ಪನವರು.
ಗುರುಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲಿರ್ತಕ್ಕ ಎಲ್ಲ ಹಿರಿಯರೇ, ಭಕ್ತ ಬಾಂಧವರೇ, ನಾವು ಹಿಂದಿನ ಗುರುಗಳನ್ನು ಜ್ಞಾಪಕ ಮಾಡ್ಕೋಬೇಕು. ಅವರು ಪ್ರತಿ ಊರಿಗೆ ಪ್ರತಿ ವರ್ಷಕ್ಕೊಂದ್ಸತಿ ಬರ್ತಿದ್ರು. ಬಂದಾಗ ಅವರ ಇದರಲ್ಲಿ ಕಾಣಿಕೆಯಂತೆ ಅವಾಗ ಕೊಡ್ತಿದ್ದು ನಾವು ಎಷ್ಟು ಅಂತಂದರೆ 2 ಸೇರು ರಾಗಿ 1 ರೂಪಾಯಿ ದೇವಸ್ಥಾನಕ್ಕೆ ಅಂತ ಹೇಳಿ ಅದನ್ನೇ ಅವರು ಮುಡುಪಾಗಿ ಇಟ್ಕೊಂಡು ಇಂಥ ವಿಶಾಲವಾದ ಭೂಮಿಯನ್ನು ಉಳಿಸೋಗಿದ್ದಾರೆ. ಇವತ್ತು ಇವರು ವೃದ್ಧಿ ಮಾಡಿದರು, ಆದರೆ ಅವರವತ್ತು ಮಾಡಿರಲಿಲ್ಲ. ಆದರೆ ಇವ್ರ ಕಾಲದಾಗೆ ಇವ್ರು ಪಟ್ಟಾದ ಆದಾಗ ನಾವೆಲ್ಲ ಬಂದಿದ್ವಿ. ಆದರೆ ಇವತ್ತು 3 ಗಂಟೆ ಸಂದರ್ಭದಲ್ಲಿ ಎಲ್ಲರಿಗೂ ಮಾಲ್ದಿ ಊಟ ಮಾಡಿಸಿದ್ರು. ಆ ಮಾಲ್ದಿ ಊಟ ತಿನ್ಬೇಕಾದ್ರೆ ಒಂದು ವಿಶೇಷವಾದ ವಾಯುಪುತ್ರ ಬೀಸ್ತು ಅಂತಂದರೆ ಆ ಮಾಲ್ದಿ ಊಟ ತಿನ್ನೋದು ಕಷ್ಟ ಆಗುವ ಪರಿಸ್ಥಿತಿ ಬಂದ್ಬಿಡ್ತು. ಅದು ಆ ವಾಯುಪುತ್ರನ ಒಂದು ಮಹಿಮೆ ಇಷ್ಟೇ ವೇಗವಾಗಿ ಈ ಮಠ ಬೆಳೆಯುತ್ತೆ ಅಂತೇಳಿ ಸೂಚನೆ ನಾವು ನಮ್ಮ ಭಕ್ತರಿಗೆ ತೋರಿಸೋತು ಅನ್ನೋದ್ರ ಬಗ್ಗೆ ನಾನು ಧನ್ಯವಾದ ಹೇಳ್ತಂತ ನನ್ನ ಮಾತು ಮುಗಿಸ್ತೀನಿ. ಜೈ.
ಚಂದ್ರಶೇಖರ್ ಅವರಿಗೆ ವಂದನೆಗಳು. ಈಗ BM ಮಹೇಶ್ವರಪ್ಪನವರು ಒಂದೆರಡು ಮಾತುಗಳನ್ನು ಆಡ್ತಾರೆ.
ದೈವಕ್ಕೆ ಶರಣು. ಹಾಗೂ ಈ ಒಂದು ಕಾರ್ಯಕ್ರಮ ನೋಡಿ ನಮಗೆ ತುಂಬ ಸಂತೋಷವಾಯಿತು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಗುರುಗಳಾದಂಥ ಶ್ರೀ ಪಂಡಿತಾರಾಧ್ಯ ಡಾಕ್ಟರ್ ಶಿವಕುಮಾರ ಡಾಕ್ಟರ್ ಪಂಡಿತಾರಾಧ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ತುಂಬ ಸಂತೋಷ. ಹಾಗೂ ನನಗೆ ಒಂದು ಇಲ್ಲಿ ಬಂದಾಗ ನಾನು ಈ ಊರಿನ ಅಳಿಯ, 83ರಿಂದಲೂ ಈ ಊರಿಗೆ, ಆದರೆ ನಾನು ಈ ಸ್ಟೇಡಿಯಮ್ಮೇ ನೋಡಿಲ್ಲ. ಅಲ್ಲಿ ಓಪನ್ ರಂಗಮಂದಿರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗಿರ್ತಕ್ಕಂಥದ್ದು. ಈ ಸಲ ಲಾಸ್ಟ್ ಟೈಮು ನನಗೆ ಇನ್ವೈಟ್ ಮಾಡಿದ್ರಂತೆ, ನನಗೆ ಗೊತ್ತಿರಲಿಲ್ಲ. ಆಗ ಇಲ್ಲಿ ದವಸಕ್ಕೆ ವಸೂಲಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಚಂದ್ರಶೇಖರನವರು ಹಿರಿಯ ಗುರುಗಳಾದಂಥ ಸಿದ್ದಪ್ಪ ಮಾಸ್ಟರು ನನಗೆ ಬಹಳ ಹೇಳಿದರು, ಸರ್ ನನಗೆ ಬರಲಿಕ್ಕೆ ಆಗೋದಿಲ್ಲ, ನನಗೆ ಖಂಡಿತವಾಗೂ ಇದು ಪ್ರೀತಿ ಇದೆಯಲ್ಲ ಇಡೀ ನಮ್ಮ ವೀರಶೈವ ಸಮಾಜ, ಅದೇ ನನಗೆ ಆಶೀರ್ವಾದ ಅಂತ ಹೇಳಿದೆ. ಆದರೂ ನೀವು ಬರಬೇಕು ಅಂದರು. ಯಾಕೆಂದರೆ ನನಗೆ ಓಡಾಡಲಿಕ್ಕಾಗಲ್ಲ, ಆರೋಗ್ಯ ಹೆಲ್ತ್ ಅಪ್ಸೆಟ್ ಆಗಿದೆ ಅಂದೆ. ನಿನ್ನೆಯಿಂದಲೂ ಕೂಡ ನಾನು ಉಪವಾಸದ ಒಂದು ಏನಿದೆ ಆಹಾರದಲ್ಲಿ ನಾವು ಹೋಗಬೇಕು. ಒಂದು ನಾನು ಶಿಕ್ಷಕನಾಗಿದ್ದರಿಂದ ಹೇಳ್ತೀನಿ, ಬರ್ತದಂತೆಲ್ಲ ನೋಡಿದೆ.
ಹಳೆಬೇರು-ಹೊಸಚಿಗುರು ಕೂಡಿರಲು ಮರಸೊಬಗು ಹೊಸಯುಕ್ತಿ ಹಳೆತತ್ವದೊಡಗೂಡೆ ಧರ್ಮ ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳೈಸು ಜಸವು ಮಂಕುತಿಮ್ಮ ಅಂತ ಕಗ್ಗದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮಲ್ಲಿ ಎಲ್ಲರೂ ಹೇಳ್ತಾರೆ, ನಮಗೆ ಇಲ್ಲಿ ವೇದಿಕೆ ಮೇಲಿದ್ದಂಥ ಚಟ್ನಳ್ಳಿ ಮಹೇಶಣ್ಣವರು ಕೂಡ ನಮ್ಮ ಬಂಧುಗಳು, ನಮ್ಮ ಬಡ್ಡಿ ಕೊಪ್ಪದಲ್ಲಿ ನಮ್ಮ ಮಹೇಶಣ್ಣ ಅಂತ. ಹಾಗೆ ಈ ಒಂದು ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಶರಣ ಶರಣೆಯರು, ನಮ್ಮ ಹಿರಿಯ ಜಗದ್ಗುರುಗಳು ಹೇಳ್ತಾ ಇದ್ದರು, ನಾನು ಅನೇಕ ಕಾರ್ಯಕ್ರಮಗಳು ಭಾಗವಹಿಸಿದ್ದೀನಿ. ಯಾರೋ ಸ್ವಾಮೀಜಿಯವರು ನಂದು ಅಷ್ಟು ಕೊಬ್ಬರಿಗೆ ಇಷ್ಟು ಕೊಬ್ಬರಿಗೆ ಹಣ ಇದೆ ಅಂದ್ರಂತೆ. ಆಗ ನಿಮ್ದು ಎಷ್ಟಿದೆ ಅಂತ ಗುರುಗಳು ಕೇಳಿದಾಗ ಅವ್ರು ಹೇಳಿದ್ರಂತೆ, ನಂದು ಎಷ್ಟಿದೆ ಕೌಂಟ್ಲೆಸ್, ಲೆಕ್ಕ ಮಾಡಿದಷ್ಟು. ಈಗ ನೋಡಿದರೆ ಅಷ್ಟು. ನಮ್ಮ ಗುರುಗಳು ಎಲ್ಲೇ ಹೋದರೂ ಕೂಡ, ಯಾವುದೇ ಗುರುಗಳು ಯಾವ ಕಾರ್ಯಕ್ರಮಕ್ಕೆ ಹೋದರೂ ಆ ಸಾಗರ ಜನಸ್ತೋಮವಾಗಿ ಇರ್ತದೆ. ನನಗೆ ಪುಸ್ತಕದಲ್ಲಿರೋದೆಲ್ಲ ಮಸ್ತಕದಲ್ಲಿದೆ, ಆದರೆ ಈಗ ಸ್ವಲ್ಪ ಮೆಮೊರಿ ಕಡಿಮೆ ಆಗ್ತಾ ಇದೆ. ಆದರೂ ಕೂಡ ಆ ದಿವಸ ಬಂದಾಗ ನಮ್ಮ ಗುರುಗಳು ಚಂದ್ರಶೇಖರಯ್ಯನವರು ನೀವೆರಡು ಮಾತಾಡಲೇಬೇಕು ಅಂದರು. ನಮ್ಮ ಫ್ಯಾಮಿಲಿಯವರು ಅವ್ರು ಹೇಳಿದರು, ಅವರು ಬಂದಿದ್ದಾರೆ. ಆದರೆ ಅವರು ಹೇಳಿದರು, ಹೆಚ್ಚಿಗೆ ಮಾತಾಡಬೇಡಿ, ನಿಮಗೆ ಮರವು ಜಾಸ್ತಿ ಆಗಿದೆ ಅಂತ ಒಂದು ಮೆಸೇಜ್ ಕೊಟ್ಟರು. ಅದೇ ರೀತಿಯಾಗಿ ನಾವು ಈ ನನಗೆ ಇಲ್ಲಿ ಬಂದಾಗ ನನಗಿನ್ನು ವಯಸ್ಸು 78, ಇಲ್ಲಿ ನೋಡ್ತೀನಿ 100 ವರ್ಷದ ಹತ್ರ ಇರ್ತಕ್ಕಂಥವ್ರು ವೇದಿಕೆಯಲ್ಲಿದ್ದಾರೆ. ಅವ್ರನ್ನ ನೋಡಿ ನನಗೆ ಯಾಕೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಕರೆದಿದ್ದೇನೋ ಅಂತ ನಾನು ತಿಳ್ಕೊಂಡೆ. ಆವಾಗ ಈಗ ನಮ್ಮ ಸಿದ್ದಪ್ಪ ಮಾಸ್ಟರ್ ಹೇಳಿದರು, ನಿಮಗೆ ಆರೋಗ್ಯದಲ್ಲಿ ಭಾಳ ಇದಾಗಿರೋದ್ರಿಂದ ನಿಮ್ಮನ್ನು ಕೂಡ ಆ ಒಂದು ಇದು ಕಾರ್ಯಕ್ರಮ ಕರೆದಿದ್ದೀವಿ ಮೈಸೂರಪ್ಪನವರೇ ಅಂತಂದು ತುಂಬ ಸಂತೋಷ. ನಾವೆಲ್ಲರೂ ಕೂಡ ಗುರುಗಳು ಏನು ಮಾಡ್ತಾಯಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಈಗ ನನಗೆ ಚಂದ ವಸೂಲಿ ಬಂದಾಗ ನಮ್ಮೂರಿನಲ್ಲಿ ನಾವು ಹೇಳ್ತೀವಿ, ಎಲ್ಲ ಅಡಿಕೆ ತೋಟ ಮಾಡಿಬಿಟ್ಟಿದ್ದಾರೆ. ಮೊದಲು ನಾವು ಇಲ್ಲಿ ಇದೇ ಮಠದಲ್ಲಿ ಫಸ್ಟ್ ನಾನು ಈ ಊರಿಗೆ ಅಳಿಯಾಗಿ ಬಂದಾಗ ಮಕ್ಕಳನ್ನು ಕರೆದು ಕಳಿಸಿದಾಗ ಇಲ್ಲಿ ಯಾರು ವ್ಯಾಸಂಗ ಮಾಡಿ ಹೋಗಿದ್ದಾರೆ ಅವರೆಲ್ಲರೂ ಕೂಡ ಅವರು ನೌಕರಿಗೂ ಹೋಗಿದ್ದಾರೆ, ಒಂದು ಉತ್ತಮ ಪ್ರಜೆಯಾಗಿ ಬೆಳೆದಿದ್ದಾರೆ, ಸಂಸ್ಕಾರ ಕೊಟ್ಟರು. ಸೊ ನಮಗೆ ನಾಗರಿಕತೆಗಿಂತ ಸಂಸ್ಕಾರ ಬೇಕು ಹೇಳಿದ್ದಾರೆ. ಅದಕ್ಕೆ ಸರ್ವಜ್ಞ ಹೇಳಿದ, ಒಡಳ ವಿದ್ಯೆ ಒಡಳ ಅಡಗಿರುವ ವಿದ್ಯೆ ಒಡಗೂಡಿ ಬರುತ್ತಿರಲು ಒಡ ಹುಟ್ಟಿದ ಒಂದು ಯಾರೋ ಕದಿಲಾದಂಥ ಆಸ್ತಿ ಶಿಕ್ಷಣ ಅಂತ. ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಪೂಜ್ಯರು ಈ ಒಂದು ಜ್ಞಾನ ದೇಗುಲವನ್ನು ಬೆಳಗ್ತಾ ಇದ್ದಾರೆ. ನಾನು ಕೂಡ ಇವತ್ತು ಹೇಳ್ತೀನಿ ಅಂತಲ್ಲ, ನಾನು ಈ ಸ್ಥಿತಿ ಬರಲಿಕ್ಕೆ ಈ ಒಂದು ಯಾರು ನಮ್ಮೂರಿನಲ್ಲಿ ಆರ್ಥಿಕವಾಗಿ ಹಿಂದೆ ಇದ್ದಾರೆ ಅಂಥವರಿಗೆ ನಮ್ಮ ಕೈಲಾದಂಥ ಆಯ್ದಕ್ಕಿ ಮಾರಯ್ಯ ಏನು ಸಂಪಾದನೆ ಮಾಡ್ತಾರಂಥ ಬಡ ಮಕ್ಕಳಿಗೆ ಕೊಟ್ಟು ಈಗ ಅವರೆಲ್ಲ ಬೇರೆ ಬೇರೆ ಕಡೆ ಮಂಗಳೂರು ಇಂಥ ಕಡೆ ಒಳ್ಳೆ ಕ್ಷೇತ್ರದಲ್ಲಿ ಓದ್ತಾ ಇದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಜೀವನ ಮಾಡೋಣ. ನಾವು ಮಠದ ಜೊತೆಗೆ ಅಂಥ ಬಡ ಮಕ್ಕಳಿಗೂ ಕೂಡ ಸಹಕರಿಸಬೇಕು. ಅದು ನಮ್ಮ ಕಾಯಕ. ನಮ್ಮ ದುಡಿಮೆಯಲ್ಲಿ ನಾಲ್ಕನೇ ಭಾಗ ಇಂಥ ಧರ್ಮ ಕಾರ್ಯಕ್ಕೆ ಇದು ಮಾಡಬೇಕು ಅಂತೇಳಿ.
ಎಲ್ಲ ಸನ್ಮಾನಿತರ ಪರವಾಗಿ ಈಗ ದೊಡ್ಡಲಿಂಗನಹಳ್ಳಿ ಮಂಜುನಾಥ್ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಮಂಜುನಾಥ್ ಅವರು ಇಲ್ವಾ? ನೀಲಮ್ಮರು ಹೇಳ್ತಿಯಲ್ಲ, ಬನ್ನಿ ಬನ್ನಿ. ಇಲ್ಲಿಗೆ ಸನ್ಮಾನಿತರಿಗೆ ಅಭಿನಂದನಾ ಸಮಾರಂಭ ಮುಕ್ತಾಯ ಆಗ್ತದೆ. ಈ ಒಂದು ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ತಮ್ಮೆಲ್ಲರಿಗೂ ಆಶೀರ್ವಚನವನ್ನು ನೀಡಿದಂಥ ಪರಮ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳು. ಹಾಗೆಯೇ ಉಪನ್ಯಾಸವನ್ನು ನೀಡಿದಂಥ ಚಟ್ನಳ್ಳಿ ಮಹೇಶಣ್ಣವರಿಗೂ ಸಹ ವಂದನೆಗಳು. ಹಾಗೆಯೇ ನಮ್ಮ ಸಲಹಾ ಸಮಿತಿಯ ಸದಸ್ಯರು ಹಿರಿಯರಾದಂಥ ಸಿದ್ದಪ್ಪ ಮಾಸ್ಟರ್ ಅವರಿಗೂ ವಂದನೆಗಳು. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸನ್ಮಾನಿತರಿಗೂ ಮತ್ತು ಬಂದಿರತಕ್ಕಂಥ ಎಲ್ಲ ಭಕ್ತ ವೃಂದದವರಿಗೂ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಎಲ್ಲರೂ ಸಹ ಈ ಒಂದು ಸಮಾರಂಭಕ್ಕೆ ಮತ್ತು ನಮ್ಮ ಸಾಣೆಹಟ್ಟಿಯ ಮಧು, ರಾಜು, ಶರಣ ಎಲ್ಲರೂ ಸಹ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ವಂದನೆಗಳನ್ನು ತಿಳಿಸಿ ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವಿಡಿಯೋ ಮತ್ತು ಫ್ಲೆಕ್ಸ್ ಇವನ್ನೆಲ್ಲ ರೆಡಿ ಮಾಡಿದಂಥ ನಮ್ಮ ಬಿ.ಎಸ್. ಶಿವಕುಮಾರ್ ಹಾಗೂ ಮಳಸಿದ್ದಯ್ಯನವರಿಗೂ ಸಹ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸಿ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ತಮ್ಮ ತಮ್ಮ ಊರಿಗೆ ಹೋಗಬೇಕು ಅಂತೇಳಿ ಪ್ರಾರ್ಥಿಸ್ಕೊಳ್ತೇವೆ. ಯಾರಾದರೂ ಗ್ರೂಪ್ ಫೋಟೋ ಗುರುಗಳ ಜೊತೆ ತೆಗೆಸ್ಕೊಂಡಿದ್ರೆ ದಯಮಾಡಿ ತೆಗ್ಸ್ಕೋಬೋದು.